Hello my YouTube family, welcome to Kannada tarot reading, Awaken Tarot with Nikitha. ಇವತ್ತಿಂದ ರೀಡಿಂಗ್ ಏನಂದ್ರೆ, ಇವತ್ತಿನ tarot reading ನಿಮ್ಮ ವ್ಯಕ್ತಿಯ ಡೀಪ್ subconscious ಫೀಲಿಂಗ್ಸ್, ನಿಮ್ಮ ವ್ಯಕ್ತಿಯ deep feelings ಅಥವಾ subconscious ಫೀಲಿಂಗ್ಸ್, ಸೂಕ್ತ ಮನಸ್ಸಿನ ಭಾವನೆಗಳ ನಿಮ್ಮ ವ್ಯಕ್ತಿದು ಏನದಾವು ಹಿಡನ್ ಆಗಿರ್ತಾವಲ್ಲ ಅವು. ಸೂಕ್ತ ಮನಸ್ಸಂದ್ರೆ ನಮ್ಮ ಮೆಮೊರಿ ಒಳಗೆ ಡೀಪಾಗಿ ಸಿಚುವೇಟೆಡ್ ಆಗಿರ್ತಾವೆ. ಅವನ್ನ ಏನದಾವ ಅಂತ ಅಂಥವು ಹಿಡನ್ ಟ್ರುತ್ ಏನೈತೆ ಅವ್ರದ್ದು ಅಂತಲೂ ಇಲ್ಲಿ ನೋಡೋಣ ಅಂತ with angel guidance. Okay, so youtube ಇಗೆ ಹೋಗ್ರಿ, ಅಲ್ಲಿ ಸರ್ಚ್ ಬಾರ್ನಾಗ ಹೋಗ್ರಿ, awaken tarot with Nikitha ಇಲ್ಲ ಐತಿ. Awaken tarot Nikitha ಅಂತ ಹೊಡೆದು ಬರ್ತೇನೆ. ಓಕೆ, tarot Nikitha ಅಂತ ಹೊಡೆದು ಬರ್ತೇನೆ. Nikitha tarot ಅಂತ ಹೊಡೆದ್ರು ಅಲ್ಲೇ ನಾನು ವೀಡಿಯೋಸ್ ಎಲ್ಲನೂ ನಿಮ್ಗೆ ಸಿಗ್ತದವು. ಎದ್ರ ಬಗ್ಗೆ ಸಿಗ್ತದವು? ರಿಲೇಷನ್ಶಿಪ್ಪಿಗೆ ರಿಲೇಟೆಡ್ ಆಗಿ ನಿಮ್ಗೆ ಎಲ್ಲ ಥರದ್ದಂಥ ಒಂದು ಕ್ವಶನ್ಸ್ ಇದ್ರೂ, third party, no contact, current feelings, ಮನಸ್ಸಿನ ಭಾವನೆಗಳು, deep feelings, love messages ಎಲ್ಲ ನಿಮಗಲ್ಲೇ ಸಿಗ್ತಾ ಐತಿ ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟ ಹಾಗೆ. ಓಕೆ, ಸೊ ಇವತ್ತಿನ ರೀಡಿಂಗ್ ಮತ್ತೆ ಹೇಳ್ತಿದ್ದಾನೆ, deep feelings, ಅಗದಿ deep feelings subconscious level ಒಳಗೆ ಏನದಾವ ನಿಮ್ಮ ವ್ಯಕ್ತಿ ಅಂತ ನೋಡೋಣ ಅಂತ. ಸೊ ಯಾವ ವ್ಯಕ್ತಿನ ನೀವು ಭಾಳ ಹಚ್ಕೊಂಡಿರಿ, ಯಾವ ವ್ಯಕ್ತಿ ನೀವು ಭಾಳ ಪ್ರೀತಿ ಮಾಡ್ತೀರಿ, ಆ ವ್ಯಕ್ತಿದ deep feelings ಏನದಾವ ಅಂತ ನೋಡೋಣ ಅಂತ. ಸೊ ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. ಸೊ ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ. ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸಬ್ಸ್ಕ್ರೈಬರ್ಸಿಗೆ, ರಿಟರ್ನ್ ವ್ಯೂವರ್ಸಿಗೆ thank you for your love and support. Love and support lovers ಬಂತ, deep feelings lovers, clinging to the past. ಇಲ್ಲ ನಾನು 5 ಕಾರ್ಡ್ ತೊಗೊತಿದ್ದೇನೆ. ಬರ್ಡನ್, ಫ್ರೆಂಡ್ಲಿನೆಸ್, ಎಕ್ಸಿಸ್ಟೆನ್ಸ್, ಬರ್ಡನ್ನಿಗೆ ಒಂದು ತೊಗೊಳೋಣ ಅಂತ, ಇಂಟಿಗ್ರೇಷನ್ ಇದಕ್ಕಿದೆ. ಸೊ deep feelings, ನಿಮ್ಮ ವ್ಯಕ್ತಿಯ deep feelings ಏನದಾವ ಅಂತ ಇಲ್ಲಿ ನೋಡ್ತಿದ್ದೇವೆ. I regret lying to you. I wonder if you are happy with me. I left when I saw with someone. It's time for me to heal now. And we both know I am not the one for you. And bottom of the deck ಇಲ್ಲ I love you ಬಂದೈತೆ. ಇಲ್ಲೇನು ಬಂತ? ಸಿಜೋಫೀನಿಯಾ ಬಂದೈತಿ.
So deep feelings subconsciously ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಏನು ಭಾವನೆ ಹೊಂದಾರ ಅಂದ್ರೆ ಕ್ಲಿಯರ್ ಕಟ್ಟಾಗಿ ನಿಮ್ಮನ್ನು ಭಾಳ ಪ್ರೀತಿ ಮಾಡ್ತಾರೆ. ನಿಮ್ಮ ಜೊತೆಗೆ ಅವ್ರು ಇರಲಿ ಬಿಡಲಿ, ನಿಮ್ಮನ್ನು ಬಿಟ್ಟು ಹೋಗಿರಲಿ, ಬೇರೆ ಜೊತೆಗೆ ಹೋಗಿರಲಿ, ಏನೇ ಮಾಡಿರಲಿ, ಆ ವ್ಯಕ್ತಿ ನಿಮ್ಮನ್ನು ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡುತ್ತಾರೆ ಅನ್ನೋದು ಅದು ಡೀಪ್ ಅವ್ರ subconscious ಒಳಗೆ ಇರೋದಂಥದ್ದು ಒಂದು ಫೀಲಿಂಗ್ಸು ನಿಮ್ಮ ಮೇಲೆ. ನೀವು ಫಸ್ಟಿಗೆ ಒಂದು ಲವರ್ಸ್ ಎನರ್ಜಿ ಒಳಗಿದ್ರೆ ಅನಿಸತಿ, ಆಮೇಲೆ ನಿಮ್ಮನ್ನು ಮರ್ಯಾಕಂತ್ರ ಆಗಾಕತ್ತಿಲ್ಲ ಅವರಿಗೆ. ಹಳೆ ನೆನಪುಗಳು ಭಾಳ ಕಾಡ್ತಾವೆ. ಆ ಹಳೆ ನೆನಪು ಅವು ಭಾಳ ಕಾಡಕತ್ಕೊಳ್ಳೆ ಏನಾಕತ್ತಂದ್ರೆ ಜೀವನ ಭಾಳ ವಜ್ಜೆ ಅನ್ನಿಸ್ಬಿಡ್ತೈತಿ, ಮನಸ್ಸು ಭಾರ ಆಕತಿ. ಅಗೇನ ಅದು ಒಂದು ಅಂಡರ್ಸ್ಟ್ಯಾಂಡಿಂಗ್, ಒಂದೇ ಏನೋ ಜೀವ ಎರಡು ದೇಹ, ಅಥವಾ ಎರಡು ದೇಹ ಒಂದೇ ಜೀವ, ಈ ರೀತಿಯಾದಂಥ ಒಂದು ನಿಮ್ಮದೊಂದು ಎನರ್ಜಿ ಇತ್ತು ಅನಿಸ್ತತಿ. ಎಲ್ಲದು ನೆನಪಾಗ್ತಾ ಐತಿ ನಿಮ್ಮ ವ್ಯಕ್ತಿಗೆ, ಅಥವಾ ಅವ್ರು ಫೀಲ್ ಮಾಡ್ತಾರೆ ಈಗ ಅದಾರಂದ್ರೆ ನೀವು ಕರೆಂಟ್ಲಿ ನಾವು ಚೆನ್ನಾಗೇ ಇದೀವಿ ರೀ, ನಮ್ಮ ಜೊತೆಗೆ ಅದಾರ ಆ ವ್ಯಕ್ತಿ ಅಂತಂದು. ಆ ವ್ಯಕ್ತಿ ನಿಮ್ಮ ಜೊತೆಗೆ ಆ ರೀತಿಯಾದಂಥ ಒಂದು ಡೀಪರ್ ಕನೆಕ್ಷನ್ ಇಲ್ಲೇ, ಡೀಪ್ ಅಂದ್ರೆ ಡೀಪ್ ಕನೆಕ್ಷನ್ ಇಲ್ಲೇ ನಿಮ್ಮ ಜೊತೆಗೆ ಅನಿಸ್ತತೆ. ಸಿ, ಯಾಕಂದ್ರೆ ನೋಡ್ರಿ ಇಲ್ಲಿ 6, ಇಲ್ಲಿ ಲವರ್ಸ್ ಕಾರ್ಡ್ ಬಂತು, ಇಲ್ಲಿ ಫ್ರೆಂಡ್ಲಿ ಬಂತು, ಎರಡೂ ಹೇಳ್ತದಾವ ಇಲ್ಲಿ. ಆ್ಯಂಡ್ ಇಂಟಿಗ್ರೇಷನ್ ಬಂದೈತಿ ಇಲ್ಲಿ, ಅಲ್ಲಿ ಎಕ್ಸಿಸ್ಟೆನ್ಸಿ ಬಂದೈತೆ. ಮನಸ್ಸು ನೋವು ಮಾಡ್ಕೊತಾರೆ ಆ್ಯಕ್ಚುಲಿ, ಅವರಿಗೆ ಬೇಜಾರಾಕತಿ ನಿಮ್ಮ ಬಗ್ಗೆ ನೆನಪಾದಾಗೆಲ್ಲ. ಕೆಲವೊಂದು ವಿಷಯಗಳದಾವಲ್ಲ, ಮನಸ್ಸು ಭಾರ ಅನ್ನಿಸ್ತದ ಅದಕ್ಕೆ. ಬಟ್ ನಿಮ್ಮ ಜೊತೆಗೇ ಚೆನ್ನಾಗಿರ್ಬೇಕು ಅಂತಂತಾರೆ. ಇಂಟಿಗ್ರೇಷನ್ ನೋಡಿ, ಮೂರೂ ಕಾರ್ಡನ್ನು ನಿಮ್ಮದು ಅಂಡರ್ಸ್ಟ್ಯಾಂಡಿಂಗ್ ಭಾಳ ಚೆನ್ನಾಗೈತೆ ಅನಿಸುತ್ತೆ ಅವರಿಗೆ. ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಿದ್ದಾರೆ. ಇನ್ನೇನು ಹೇಳಿ ನಾನು ಇದನ್ನ. ಬಟ್ ಇಷ್ಟು ಪ್ರೀತಿ ಮಾಡಿದ್ರು ನಾವು ಯಾಕೆ ಒಬ್ಬೊಬ್ರು ಒಬ್ಬೊಬ್ರು ಅನ್ಬೋದಿಲ್ಲ. ನಿಮಗೆ ಏನಾರು ಅವ್ರ ಮೇಲೆ ಡೌಟ್ ಇತ್ತಂದ್ರೆ ಇಲ್ಲ, ಅದೇನು ಡೌಟ್ ಮಾಡ್ಕೋಬೇಡ್ರಿ. They really love you, ನಿಮ್ಮನ್ನು ಭಾಳನೇ ಇಷ್ಟಪಡ್ತಾರೆ ಅವರು. ಪದೇ ಪದೇ ಹಳೆ ವಿಷಯಗಳನ್ನ ಕೆಬ್ರಿ ಕೆಬ್ರಿ ನೀವು ಬೇಜಾರು ಮಾಡ್ಕೋಬೇಡ್ರಿ. ಅವ್ರು ನಿಮ್ಗೆ ಏನೋ ಒಂದಿಷ್ಟು ಸುಳ್ಳು ಹೇಳಿರ್ಬೋದು, ಒಂದಿಷ್ಟು ಏನೋ ವಿಷಯಗಳು ನಿಮ್ಮಿಂದ ಮುಚ್ಚಿಟ್ಟಾರ, ಅದನ್ನ ಈಗ ರಿಗ್ರೆಟ್ ಮಾಡ್ತಾರೆ ಅವರು. ಅದು ಬೇಜಾರಾಗತ್ತಲ್ಲ, ಅದು ಕ್ಲಿಂಗಿಂಗ್ ಟು the past ಬಂತಲ್ಲ, ಅದು ಅವರಿಗೆ ಭಾಳ ಬೇಜಾರಾಗತ್ತೆ. ಆಮೇಲೆ ಅವ್ರಿಗೆ ಒಂದು ಕ್ವಶನ್ ಅರೈಸ್ ಆಕತಿ ಏನಂದ್ರೆ, ಅವ್ರ ಜೊತೆಗಿದ್ದ ನೀವು ಖುಷಿಯಾಗಿದ್ರ, ನೀವು ಜೊತೆಗಿದ್ರೆ ಅಥವಾ ನೀವು ಅವ್ರ ಜೊತೆಗೆ ನೀವಿಬ್ಬರು ಜೊತೆ ಜೊತೆಗಿದ್ರಿ ಅಂದ್ರೆ ನೀವು ಖುಷಿಯಾಗಿ ನಿಜವಾಗ್ಲೂ ಖುಷಿಯಾಗಿರ್ತೀರ ಅನ್ನೋದನ್ನು ಒಂದು ಕ್ವಶನ್ ಮಾರ್ಕ್. ಅದಕ್ಕೂ ಅವ್ರಿಗೆ ತಲೆಯೊಳಗೆ ಏನೇನೋ 108 ವಿಚಾರ ಬರ್ತಾವೆ. ಒಂದೊಂದು ಕ್ವಶನ್ ತಾವ ತಾವ ಹುಟ್ಟಿಸ್ಕೊಂತಾರೆ ಅವನ್ನ.
ಇದು ಯಾಕೆ ಕ್ವಶನ್ ಬಂತಂದ್ರೆ, ಇವ್ರಿಗೆ ಯಾಕೆ ಹಂಗೆ ಅನಿಸ್ತೈತಿ, ಅಥವಾ ಬರ್ಡನ್ ಅನಿಸ್ತೈತಿ, ಬೇಜಾರು ಅನಿಸ್ತೈತಿ, ಒಂದೊಂದ್ಸಲ ಈಗೋನು ಹರ್ಟ್ ಆಕತ್ತ ಅವ್ರದ್ದು. ನಾನು ಈ ವ್ಯಕ್ತಿನ ಇಷ್ಟು ಪ್ರೀತಿ ಮಾಡ್ತೇನೆ, ನಾನು ಈ ವ್ಯಕ್ತಿ ಜೊತೆಗೆ ಇರೋಕೆ ಇಷ್ಟಪಡ್ತೇನೆ, ಬಟ್ ಯಾಕೆ ಈ ವ್ಯಕ್ತಿಗೆ ನಾನು ನಿಜವಾಗ್ಲೂ ನೀವು ಅವ್ರ ಜೊತೆ ಖುಷಿ ಇದ್ರೆ ಯಾಕೆ ಬರೋದಂದ್ರೆ, ನಿಮ್ಮನ್ನೇ ಬೇರೆ ಜೊತೆಗೆ ಯಾರ ಜೊತೆಗೆ ನೋಡ್ಯಾರ ಅವ್ರು. ನೀವು ಬೇರೆ ಯಾವುದೋ ಒಂದು ವ್ಯಕ್ತಿ ಜೊತೆಗೆ ಅದು ಯಾವ ಭಾವನೆ ಅಂತ ಬೇಡ, ಬೇರೆ ಜೊತೆಗೆ ನೀವು ಭಾಳ ಚೆನ್ನಾಗಿ ಖುಷಿಯಾಗಿ ನಕ್ಕೊಂತ ಇವ್ರ ಜೊತೆಗೆ ಇರೋದಕ್ಕಿಂತ ಚೆನ್ನಾಗಿ ನೀವು ಅವ್ರ ಜೊತೆಗೆ ಇದ್ದಿದ್ದನ್ನು ಅವ್ರು ನೋಡ್ಯಾರ. ಹಾಗಾಗಿ ಅವ್ರಿಗಿದು ಭಾಳ ಒಂಥರ ಬೇಜಾರು ಅನ್ನಿಸ್ತೈತಿ. ಇವೆರಡು ಕಾರ್ಡಲ್ಲಿ ಹೇಳ್ತದ. ಹಾಗಾಗಿ ನನಗೆ ಯಾಕಂದ್ರೆ ನೀವು ಅಂದ್ರೆ ಭಾಳ ಇಷ್ಟ, ನಿಮ್ಮನ್ನು ಮರೆಯೋಕೆ ಕಷ್ಟ ಆಗ್ತೈತೆ ಅವರಿಗೆ. ಸೊ ನನಗಿದು ಟೈಮ್ ಹೀಲ್ ಮಾಡ್ಕೊಳಕ್ಕೆ ಟೈಮ್ ಇದೆ. ಇದು subconscious ಒಳಗಿರೋಂಥ ಡೀಪರ್ ಲೆವೆಲ್ನಾಗ ಅದು ಕುಂತ್ಬಿಟ್ಟದ, ಅದು ಹೋಗಾಕತ್ತಿಲ್ಲ ಅವರಿಗೆ. ಎಷ್ಟೇ ನಿಮ್ಮನ್ನು ಮರಿಬೇಕಂದ್ರೂ ಕೆಲವೊಂದು ವಿಷಯಗಳು ಬರ್ತಾವೆ. ನಿಮ್ಮನ್ನು ಎಷ್ಟೇ ಪ್ರೀತಿ ಮಾಡಬೇಕು, ವಾಪಸ್ ನಿಮ್ಗೆ ಹೇಳ್ಬೇಕು ಅಥವಾ ನಿಮ್ಮ ಜೊತೆಗೆ ಚೆನ್ನಾಗಿರ್ಬೇಕು ಅಂದಾಗೆಲ್ಲನ ನಿಮ್ಗೆ ಯಾವುದೋ ಜೊತೆಗೆ ನೋಡಿದ್ದೆ, ನಿಜವಾಗ್ಲೂ ನನ್ನ ಜೊತೆಗೆ ಖುಷಿ ಅದಾರ, ನಾ ಅವ್ರನ್ನ ಖುಷಿ ಇಟ್ಕೋಬೋದಾ, ಅವ್ರಿಗೆ ಹಂಗೆ ಅನಿಸುತ್ತೆ. ಸೊ ಈಗ ಅವ್ರು ಏನು ಮಾಡ್ತಿದಾರೆ, ಮನಸ್ಸು ಮತ್ತು ಅವ್ರ subconscious ಹೇಳ್ತದೆ ಅವರಿಗೆ, ಅವ್ರ ಸುಪ್ತ ಮನಸ್ಸು ಹೇಳ್ತೈತಿ, ಡೀಪ್ ಒಳಗೆ ಅವ್ರ ಮನಸ್ಸು ಏನು ಹೇಳ್ತೈತಿ ಅಂದ್ರೆ, ಇದು ನೀ ಹೀಲ್ ಮಾಡ್ಕೊಳ್ಳೋ ಟೈಮ್, ಇದನ್ನೆಲ್ಲ ಮರಿ, ನೀನೇ ಸಮಾಧಾನ ಆಗಿರೋದು ಕಲಿ, ಹೀಲಪ್ ಆಗು, ಇದನ್ನೆಲ್ಲ ಮರಿಬೇಕು, ಮುಂದೆ ಹೋಗ್ಬೇಕು ಜೀವನದಾಗ ಅಂತ ಅವ್ರದ್ದು subconscious ಅವರಿಗೆ ಬುದ್ಧಿ ಹೇಳ್ತೈತೆ. ಆ್ಯಕ್ಚುಲಿ ಇಲ್ಲಿ ಹೆಂಗದಿರಂದ್ರೆ ಕೆಲವೊಬ್ರು ಇಬ್ಬರಿಗೂ ಗೊತ್ತು, ಇಬ್ಬರು ನೀವು ಒಬ್ರಿಗೊಬ್ರು ಪೂರಕವಾಗಿಲ್ಲ, ಒಬ್ರಿಗೊಬ್ರು ಮುಂದೆ ಹೋದ್ರೆ ಅದು ಸರಿ ಇಲ್ಲ. ಎಷ್ಟೇ ಪ್ರೀತಿ ಮಾಡ್ತೇವೆ, ಎಷ್ಟೇ ಚಲೋ ಇದ್ರೂ ನಮಗೆ ಗೊತ್ತಾಕತಿ ಕೆಲವೊಂದು ಸಲ ನಮ್ಮ ಮುಂದೆ ಜೀವನದಾಗ ಇಷ್ಟೆಲ್ಲ ನಮ್ಗೆ ಹರ್ಡಲ್ಸ್ ಬರ್ಬೋದು ಅಥವಾ ಅವರಿಗೆ ಡೌಟ್ ಅನ್ನಿಸ್ತಿರ್ಬೇಕು, subconsciously ಕನ್ಫ್ಯೂಸ್ಡ್ ಭಾಳ ಅದಾರ. ಓಕೆ, ಪ್ರೀತಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಬಟ್ ಕನ್ಫ್ಯೂಸ್ ಆಗ್ತದಾರೆ. ಯಾಕಂದ್ರೆ ನಿಮ್ಮ ಬಿಹೇವಿಯರ್ನು ಇಲ್ಲಿ ಕೆಲವೊಂದು ಅವರಿಗೆ ಕನ್ಫ್ಯೂಷನ್ನ ಕೊಡ್ತಾ ಐತಿ. ಸೊ ಇಲ್ಲಿ ನೋಡೋಣ ಅಂತ. ಸೊ ಇವ್ರಿಗೆ ಯಾಕೆ ನಿಜವಾಗ್ಲೂ ಇಷ್ಟೆಲ್ಲ ಪ್ರೀತಿ, ನಿಮ್ಮ ಮ್ಯಾಗ ಇಷ್ಟು ವಿಶ್ವಾಸ ಇದ್ರೂ ಯಾಕೆ ಅಷ್ಟೊಂದು subconsciously ಅವರು ನಿಮ್ಗೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ಆಗಕತ್ತಿಲ್ಲ, ಆ್ಯಕ್ಚುಲಿ ಆಗಕತ್ತಿಲ್ಲ ಅವರಿಗೆ. ವೈ? ನಿಮ್ಮ ಇನ್ನೊಬ್ರ ಜೊತೆ ನೋಡಿದ್ರು, ಬಟ್ ಅದನ್ನ ಏನೋ ತಪ್ಪು ಕಲ್ಪನೆ ಮಾಡ್ಕೊಂಡಿರ್ಬೋದು, ಅದು ನಿಜವಾಗ್ಲೂ ನೀವು ಅವ್ರ ಜೊತೆ ಖುಷಿನೂ ಇರಲಿಕ್ಕಿಲ್ಲ. ಅವ್ರಿಗೆ ಅನಿಸ್ತೈತಿ ನೀವಿಬ್ಬರು ಒಬ್ರಿಗೊಬ್ರು ಅಂತಲೂ ಹುಟ್ಟೇ ಇಲ್ಲ, ನಾವು ಒಬ್ರಿಗೊಬ್ರು ಹುಟ್ಟಿಲ್ಲ, I am not the one for you ಅಂತ ಹಂಗೆ ಅನಿಸ್ತೈತಿ. ಯಾಕೆ ಅನ್ನಿಸ್ತೈತಿ ಇದು ಕ್ಲಿಂಗಿಂಗ್ ಟು the ಪಾಸ್ಟಿಗೆ ಅದಕ್ಕೊಂದು ಇಲ್ಲಿ ಕ್ವಶನ್ ಅಂತ ಯಾಕೆ ಹಿಂಗೆ ಅನ್ನಿಸ್ತೈತೆ ಅವರಿಗೆ? ಕಾಂಪ್ರಮೈಸ್ ಮಾಡ್ಕೊಂಡು ನೀವು ಅವ್ರ ಜೊತೆಗಿದ್ರ ಅಂತ ಅವ್ರಿಗೆ subconscious ಒಳಗೆ ಹೇಳ್ತೈತಿ. ಅಂದರೆ ಕಾಂಪ್ರಮೈಸ್ ಆಗಿತ್ತಾ ಇದು, ನಾನೇ ಭಾಳ ಅಂದ್ರೆ ನೀವು ಬೇಜಾರಾಕಿರಿ, ಏನೋ ಕಾರಣಗಳಿಂದ ನೀವು ಅವ್ರನ್ನ ಬಿಟ್ಟು ಹೋಗಲಿಲ್ಲ, ಅಥವಾ ಅವ್ರು ನೀವು ನಿಜ ಹೇಳಿಲ್ಲ, ಕಾಂಪ್ರಮೈಸ್ ಆಗಿಬಿಡ್ತಾನೆ ಇದು ಜೀವನ. ಅಂದ್ರೆ ನಿಮ್ಮಿಬ್ಬರದ್ದು ರಿಲೇಷನ್ subconsciously ಇದು ಆಗ್ತಿರೋದು. subconscious ಭಾಳ ಡೀಪರ್ ಲೆವೆಲ್ನಾಗ ಅದನ್ನು ಅಷ್ಟು ಈಸಿಯಾಗಿ ನಾವು ಮರೆಯೋಕ್ಕಾಗಲ್ಲ. ಅಷ್ಟು ಆಗಿದ್ದ ನೋವುಗಳನ್ನ ಲಘುನ ಏನಂತೀರಿ ಬಿಟ್ಟು ಹೋಗಕ್ಕೆ ಬರಲ್ಲ. ಹೀಲಿಂಗ್ ಬಂದೈತಿಲ್ಲಿ, but it is not that easy.
ಅವರು ತಮ್ಮತನ ತಾವು ವಾಪಸ್ ತೊಗೋಬೇಕಂದ್ರೆ ಭಾಳ ಕಷ್ಟ ಐತಿ. ಎಕ್ಸಿಸ್ಟೆನ್ಸಿ ಬಂದಿರೋದ್ರಿಂದ ನಾನು ನನ್ನತನ ಇರಬೇಕು, ನಾನು ನನ್ನ ಅಸ್ತಿತ್ವ ಐತಿ, ನನ್ನ ಜೀವನದ ನಾನು ಅದೇನಿ, ಹಂಗೆ ಬರ್ಬೇಕಂದಾಗ ಕಷ್ಟ ಆಗ್ತೈತಿ ಇಲ್ಲಿ. ಬರ್ಡನಿಗೆ ತೆಗ್ದೆ, ಇದಕ್ಕೆ ತೆಗ್ದೆ. ಓಕೆ, ನಿಮ್ಗೆ ಏನು ಸುಳ್ಳು ಹೇಳಿದ್ರು ಅವರು? ಏನು ಸುಳ್ಳು ಹೇಳಿದ್ರು? ನಾ ಭಾಳ ಬ್ಯುಸಿ ಇದ್ದೀನಿ, ಬ್ಯುಸಿ ಇದ್ದೀನಿ ಅಂತ ನಿಮ್ಮ ಮುಂದೆ ಹೇಳಿರ್ಬೋದು. ಸುಳ್ಳು ಹೇಳಿರ್ಬೇಕಂದವ್ರು. ನಾ ಭಾಳ ಬ್ಯುಸಿ ಇದ್ದೀನಿ, ನಾ ಭಾಳ ಬ್ಯುಸಿ ಇದ್ದೀನಿ. ನಿಮಗೆ ಅನಿಸ್ಬೇಕು ಎಷ್ಟು ಅಂದ್ರೆ ವರ್ಕ್ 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 ಅಂತಾರೆ ಇವರು, ಅಷ್ಟು ಬ್ಯುಸಿ ಇರ್ತಾರೋ ನಿಮಗೆ ಅನ್ಸಿರ್ಬೋದು. ಅದು ನಿಮ್ಗೆ ಆ್ಯಕ್ಚುಲಿ ಸುಳ್ಳು ಹೇಳಾರ ಅವ್ರು. ಯಾಕಂದ್ರೆ ಅವ್ರಿಗೆ ಇಷ್ಟೆಲ್ಲ ನಿಮಗೆ ಕ್ವಶನ್ಸ್ ಅದಾವೆ, ನೀವು ಅವ್ರ ಜೊತೆ ಕಾಂಪ್ರಮೈಸ್ ಮಾಡ್ಕೊಂಡು ಅದಿರೋ ಏನೋ. ನಾನು ನಿಜವಾಗ್ಲೂ ನಿಮ್ಮ ಜೊತೆಗಿದ್ರೆ ನೀವು ಖುಷಿಯಾಗಿ ನನಗೆ ಅಂದ್ರೆ ನಿಮ್ಮನ್ನು ಅವ್ರು ಖುಷಿ ಇಟ್ಕೊಳಕ್ಕೆ ಸಾಧ್ಯನಾ? ಅಥವಾ ನೀವು ಸುಮ್ಮನೆ ಅವ್ರ ಮುಂದೆ ಶೋ ಆಫ್ ಮಾಡ್ತೀರೋ ಖುಷಿ ಖುಷಿ ಅದೇನೆ ಅಂತ, ನಾನು ನೀದ್ರ ಚೆನ್ನಾಗದೇನಿ ಅಂತಂದು ಅವ್ರಿಗೆ ಅದು ಫೀಲ್ ಆಗಿಲ್ಲ. ನಿಮ್ಮ ಅವ್ರೆಷ್ಟು ನಿಮ್ಮನ್ನು ಡೀಪ್ ಒಳಗೆ ಫೀಲ್ ಮಾಡ್ತಾರಲ್ಲ, ಹಂಗೆ ಅವ್ರು ನಿಮ್ಮ ಕಡೆಯಿಂದ ಅದು ಅವರಿಗೆ ಬಂದಿಲ್ಲ. ಓಕೆ, subconscious ಲೆವೆಲ್ ಒಳಗೆ they want success. ಇದು ರಿಲೇಷನ್ಶಿಪ್ಪಿಗೆ ಅವ್ರಿಗೆ ಸಕ್ಸಸ್ ಬೇಕೇ ಬೇಕು. ಜಗತ್ತು ನೋಡಬೇಕು ನಿಮ್ಮ ರಿಲೇಷನ್ಶಿಪ್ನ, ಜಗತ್ತು ಕೊಂಡಾಡಬೇಕು. ಅಥವಾ ಜಗತ್ತಿಗೆ ಒಂದು ನಾನು ಗೆದ್ದೆ, ನಾನು ಈ ವ್ಯಕ್ತಿ ಜೊತೆಗೆ ನಾನು ಅದೇನಿ, ನನಗೆ ಅಂದ್ರೆ ಅದು ಅಷ್ಟು ಒಂದು ಖುಷಿ ಅವರಿಗೆ. ನಾನು ಇನ್ನೊಂದು ಸೆಲೆಬ್ರೇಟ್ ಮಾಡುವಂಥದ್ದೊಂದು ಖುಷಿ ನೀವು ಅದಿರಿ. ಬಟ್ ಯಾಕೆ ಎಕ್ಸ್ಪ್ರೆಸ್ ಮಾಡಾಕತ್ತಿಲ್ಲ ಅವ್ರು? ಬರೀ subconscious ಕೆಲವೊಂದು ವಿಷಯನದೇ ಬಿಟ್ಟು ಹೋಗೋಕ್ಕಾಗಕತ್ತಿಲ್ಲ. ಇಲ್ಲ, ಇವೇನು ಕೆಲವೊಂದು ಇಲ್ಲಿ ಕಿರಿಕಿರಿಗಳು ಬಂದಾವಲ್ಲ, ನಿಮ್ಗೆ ಯಾರೋ ಒಬ್ಬರ ಜೊತೆಗೆ ನೋಡಿದ್ರೆ, ಹಾಂ, ನೀವು ಅವ್ರು ನೀವು ಖುಷಿ ಇಲ್ಲ ಅನ್ನಿಸ್ತಾ ಕಾಂಪ್ರಮೈಸ್ ಮಾಡ್ಕೊಂಡಿದ್ರಿ ಅಂದ್ರೆ ಅದನ್ನು ಬಿಟ್ಟು ಕೊಡೋಕೆ ಆಗಾಕತ್ತಿಲ್ಲ ಅಲ್ಲಿ ನಿಮ್ಮನ್ನ. ಕೆಲವೊಂದು ವಿಷಯಗಳೇನಾಗಲ್ಲ, ಸಡನ್ನಾಗಿ ಆಗ್ಬಿಟ್ಟವು ನೀವು ಅವ್ರು ನಿಮ್ಮ ರಿಲೇಷನ್ಶಿಪ್ ಒಳಗೆ ಅಥವಾ ನಿಮ್ಮಿಬ್ಬರ ಮಧ್ಯೆ ಸಡನ್ನಾಗಿ ಆಗ್ಯಾವ ಅವು. ಆಕ್ಸಿಡೆಂಟಲಿ ಆಗಿರೋಂಥವು ಭಾಳ ಅಂದ್ರೆ ನಿಮ್ದು ಡ್ಯಾಮೇಜ್ ಮಾಡೈತಿ ಈ ರಿಲೇಷನ್ಶಿಪ್ನ. ಅದನ್ನು ಸರಿ ಮಾಡ್ಕೊಳಕ್ಕೆ ಸಾಧ್ಯನೇ ಆಗಾಕತ್ತಿಲ್ಲ ಈ ವ್ಯಕ್ತಿಗೆ. ಅದು subconsciously ಕುಂತ್ಬಿಟ್ಟೈತಿ, ಅದು ಗಿಲ್ಟ್ ಫೀಲ್ ಮಾಡ್ಕೊತದಾರ, ಬೇಜಾರು ಆಗ್ತದಾರ. ಎಲ್ಲ ಮಿಕ್ಸ್ಡ್ ಐತಿ ಇಲ್ಲಿ. ಅಂದ್ರೆ ನಿಮಗೆ ಅವ್ರಿಗೆ ಗೊತ್ತು, ನೀವು ನಿಮ್ಮನ್ನು ಕಂಡ್ರೆ ಇಷ್ಟ, ನೀವು ಬೇಕು ಅವ್ರ ಜೀವನದಾಗ, ಬಟ್ ಅದನ್ನ ಹೆಂಗೆ ಸರಿ ಮಾಡ್ಕೋಬೇಕು, ಹೆಂಗೆ ಮಾಡ್ಬೇಕು ಅನ್ನೋದು ಅವರಿಗೆ ಗೊತ್ತಾಗಕತ್ತಿಲ್ಲ. ಭಾಳ ಅಂದ್ರೆ ಭಾಳ ಕನ್ಫ್ಯೂಷನ್ ಒಳಗದಾರ ನಿಮ್ಮ ವ್ಯಕ್ತಿ. So this is the subconscious thoughts of your person. So again ನೀವೇನು ಮಾಡ್ಬೇಕಿಂತ ಒಂದು ಪರಿಸ್ಥಿತಿ ಒಳಗೆ, ಓ ನನ್ನ ವ್ಯಕ್ತಿಗೆ ನಾನು ಇವ್ರ ಬಗ್ಗೆ ನೋಡ್ತಿದ್ದೇನೆ ಅಂತ ನೀವು ಒಬ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರ. ಓ ಇಷ್ಟೆಲ್ಲ ಫೀಲ್ ನಾನು ಹೋಗಿ ಮಾತಾಡ್ಸ್ಬಿಡ್ಲ ಹಂಗಾರ, ನಾ ಹೋಗಿ ಅವ್ರಿಗೆ ಹೇಳ್ಬಿಡ್ಲನ್ರಿ ಹಂಗಾರ, ಓ ಅನ್ನೋಕೋಬೇಡ್ರಿ, ಇಲ್ಲಿ ತೆಗಿತಾನೆ ಕಾರ್ಡ್. ನೀವೇನು ಮಾಡಬೇಕು, ಇದೊಂದು ನಾನೊಂದು ಇದೊಂದು ಇದನ್ನು ಹಾಕೇನಿ ಇದ್ರಾಗ ಸೆಗ್ಮೆಂಟ್ ನಾನು ಆ್ಯಡ್ ಮಾಡೀನಿ, ನನ್ನ ವ್ಯೂವರ್ಸ್ ಏನು ಮಾಡಬೇಕು ಅನ್ನೋದು.
ನನ್ನ ವ್ಯೂವರ್ಸ್ ಏನು ಮಾಡಬೇಕು ಇಂಥದ್ದೊಂದು ಪರಿಸ್ಥಿತಿ ಒಳಗೆ? ನನ್ನ ವ್ಯೂವರ್ಸ್ ಏನು ಮಾಡಬೇಕು ಅಷ್ಟೆ. ಸೈಲೆನ್ಸ್, ಸುಮ್ಮನೆ ಬಾಯಿ ಮುಚ್ಕೊಂಡಿರ್ರಿ, ಮೆಡಿಟೇಷನ್ ಮಾಡಿರಿ, ಸುಮ್ಮನೆ ನೋಡ್ರಿ ಏನಾಕತ್ತೆ ಜೀವನದಾಗ ಅಂತ. ಟೋಟಾಲಿಟಿ ನಿಮ್ಮ ಹತ್ರ ಬರ್ಬೇಕಂದ್ರೆ ಕೆಲವೊಂದು ವಿಷಯಗಳನ್ನ ಅಲ್ಲಿ ಬಿಟ್ಟು ಬರ್ಬೇಕು. ಅಂದ್ರೆ ಒಂದು ಬೇಕಂದಾಗ ಒಂದು ಏನಂತೀರಿ, ಒಂದು ಬೇಕಂದಾಗ ಒಂದು ಕಳ್ಕೊಬೇಕಂತೆಲ್ಲ ಜೀವನದಾಗ ಅಂತ ಒಂದು ಪರಿಸ್ಥಿತಿ ಐತಿ. ಸುಮ್ಮ ಸೈಲೆಂಟ್ ಆಗಿರ್ರಿ. ಆ ವ್ಯಕ್ತಿ ಏನು ಮಾಡ್ತಾರಂತ ಅವ್ರಿಗೆ ಬಿಟ್ಬಿಡ್ರಿ ಇದನ್ನು. ಏನಂತ ಒಂದು ಡಿಸಿಷನ್ ಮೇಕಿಂಗಿಗೆ ನೀವು ಬೇಕಂದ್ರೆ ಅವರು ಇನ್ನೊಂದು ಕಡೆಯಿಂದ ಅಲ್ಲಿ ಏನು ಕೆಲವೊಂದು ಬಿಡ್ಬೇಕಾಕತಿ ಜೀವನದಾಗ. ಅವ್ನು ಏನು ಬಿಡಕ್ಕೆ ತಯಾರದಾರ ಬಿಟ್ಕೊಂಡು ಬರಲಿ ಅವ್ರು. ನಿಮ್ಮ ಜೀವನದಾಗ ನೀವು ಮುಂದೆ ಹೋಗ್ತಾ ಇರ್ರಿ. ನಿಮ್ಮ ಜೀವನದಾಗ ನೀವು ಸುಮ್ಮನೆ ದಾರಿ ನಡೀತಿರ್ಬೇಕು. ದಾರಿ ಜೀವನದಾಗ ಸುಮ್ಮನೆ ಹೋಗ್ತೀರಿ ಅಂದ್ರೆ ನಿಮ್ದು ಏನೀಗ ರುಟೀನ್ ನಡ್ದತ್ಲ, ನಿಮ್ಮ ಪಾಡಿಗೆ ನೀವು ಸಮಾಧಾನ ಇರ್ರಿ, ಮೆಡಿಟೇಷನ್ ಮಾಡ್ಕೊಳ್ರಿ, ನಿಮ್ದು ಕರಿಯರ್ ಐತಿ ಅದ್ರ ಕಡೆ ಲಕ್ಷ್ಯ ಕೊಡ್ರಿ, ಮನೆ ಮಂತನ ನಿಮ್ಮನ್ನು ಇಷ್ಟಪಡೋರು ಅದಾರ, ನಿಮ್ಮ ಫ್ಯಾಮಿಲಿ ಐತಿ ಅದ್ರ ಕಡೆ ಸುಮ್ಮನೆ ನೀವು ಲಕ್ಷ್ಯ ಕೊಟ್ಕೊಂಡು ಹೋಗ್ರಿ. ಸ್ವಲ್ಪ ಎಲ್ಲರೂ ಓಡಾಡ್ರಿ, ಮನಸ್ಸು ಭಾಳ ಬೇಜಾರು ಅನ್ನಿಸ್ತಂದ್ರೆ ನೀವೂ ಟ್ರಾವೆಲಿಂಗ್ ಮಾಡಿರಿ ಅಂತ ಇಲ್ಲಿ ಬಂದಿರೋದು. ಟ್ರಾವೆಲಿಂಗ್ ಮಾಡೋಕೆ ಅಡ್ಡಿಲ್ಲ ನೀವು ಇಲ್ಲಿ. ಓಕೆ, ಸೊ ಒಂದು ಮೆಸೇಜು ಗಿಸೇಜನ್ನು ನೀವು ಇಲ್ಲಿ ನೀವು ಎಕ್ಸ್ಪೆಕ್ಟೇಷನ್ ಮಾಡಬಹುದು ನಿಮ್ಮ ಆ ವ್ಯಕ್ತಿಗಾಗಿ. ಭಾಳ ಇಲ್ರಿ ನಾ ಮಾತಾಡಲೇಬೇಕು ಅಂದರಿಗೆ ಒಂದು ಮೆಸೇಜ್ ಹಾಕಕ್ಕೆ ಅಡ್ಡಿ ಇಲ್ಲ. ಓಕೆ, ಹೆಂಗೂ ಈಗ ಹಬ್ಬದ ಸೀಸನ್ ನಡ್ದಾವ ನಮ್ಮ ಇಂಡಿಯಾ ಒಳಗೆ. ಒಂದು ಮೆಸೇಜ್ ಹಾಕಬಹುದು, ಬಟ್ ನೀವು ಏನಂತೀರಿ ಅವ್ರದ್ದು ಆ ಕಡೆ ರಿಪ್ಲೈ ಬಂದ್ರೆ ಬರಲಿ, ಏನಂದ್ರೆ ಸುಮ್ಮ ಟಗಡಗಡಗ ನೀವ ಏನೋ ಹಾಕಬಾರ್ದು. ಸೊ ಬೇಕಂದ್ರೆ ಹಾಕ್ರೆ, ಮನಸ್ಸು ಕೇಳಿದ್ರೆ ಅದೇ ಕಂಪಲ್ಸರಿ ಇಲ್ಲ ಅದೇ. ಓಕೆ, ಸೊ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಗೈಡೆನ್ಸ್ ಏನು ಬರ್ತದೆ ನೋಡೋಣ. ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ಪೇಷನ್ಸ್, ಇಲ್ಲಿ ಸೈಲೆಂಟ್ ಬಂತು, ಇಲ್ಲಿ ಪೇಷನ್ಸ್ ಬಂತು. Radiant, divine guidance, last card calmness. ಇಲ್ಲಿ ಪೇಷನ್ಸ್ ಜೊತೆಗೆ ಇರ್ತಾನೆ. ಸಮಾಧಾನ ಇರ್ರಿ, ಪೇಷನ್ಸ್ ಆಗಿರ್ರಿ, ಮನಸ್ಸು ಕಿರಿಕಿರಿ ಮಾಡ್ಕೋಬೇಡ್ರಿ. ಕಾಮ್ನೆಸ್ ಅಂದ್ರೆ ಶಾಂತತೆಯಿಂದ ಇರ್ರಿ, ತಾಳ್ಮೆಯಿಂದ ಇರ್ರಿ. ನಿಮ್ಮ ಎನರ್ಜಿನ ಯಾವಾಗಲೂ ಪಾಸಿಟಿವ್ ಇಟ್ಕೊಳ್ರಿ, ನಿಮ್ಮ ಎನರ್ಜಿನ ಲೋ ಮಾಡ್ಕೋಬೇಡ್ರಿ. Okay, 6 8 again 6 3 number 75 33 26 6 ಇಲ್ಲಿ ಕಾಣ್ತೈತಿ. ಸೊ ಇದು ನಿಮ್ಗೆ ಏನು ಜೀವನದಾಗ ಏನು ರೆಸಿಡೆಂಟ್ ಆಗ್ತೈತೆ ನೋಡ್ರಿ. ನಿಮ್ಮ ಇಂಟ್ಯೂಷನ್ಸ್ ಏನು ಹೇಳ್ತದ ಅದನ್ನು ಕೇಳ್ರಿ.
ಓಕೆ, ಸೊ ಈ ಅಗೇನ್ ಇಲ್ಲಿ ಇನ್ನರ್ ಪೀಸ್ ಬಂದೈತಿ. ಬಾಟಮ್ ಅಂದ್ರೆ ಪದೇ ಪದೇ ಏನು ಹೇಳ್ತದ ಅಂದ್ರೆ, ನೀವು ಶಾಂತತೆಯಿಂದ ಕಾಪಾಡ್ಕೊಳ್ರಿ ನಿಮ್ಮ ಜೀವನದಾಗ. ಅವ್ರ ಜೀವನದಾಗ ಏನೇ ಆಗಲಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ರಿ. ಅವ್ರಿಗೆ ಡಿಸಿಷನ್ ಮಾಡ್ಕೊಳಕ್ಕೆ ಅಥವಾ ಅವರಿಗೆ ನೀವು ಒಂದು ಆ್ಯಕ್ಷನ್ ತೊಗೊಳಕ್ಕಾಗಿ ನೀವು ಕಾಯಲೇಬೇಕು. ಅದಕ್ಕೆ ಸಮಾಧಾನ ಇರ್ರಿ, ನಿಮ್ಮ ಜೀವನ ನೀವು ಸುಮ್ಮನೆ ಚೆನ್ನಾಗಿ ಹೋಗ್ತೀರಿ ಅಂತ ಇಲ್ಲಿ ಬಂದಿರೋಂಥದ್ದು ಒಂದು message. So deep feelings of your person, ಸುಪ್ತ ಮನಸ್ಸಿನ ಭಾವನೆಗಳ, subconscious ಲೆವೆಲಾಗಿಂದ ನಿಮ್ಮದು ಫೀಲಿಂಗ್ಸ್, ಥಾಟ್ಸ್ ನಿಮ್ಮ ಪರ್ಸನ್ದಾಗ ಎಲ್ಲನೂ ಸಿಕ್ತು. ನೀವೇನು ಮಾಡ್ಬೇಕಂತ ನಿಮಗಿಲ್ಲೇ ಗೈಡೆನ್ಸ್ ಸಿಕ್ತು, ಏಂಜಲ್ಸ್ ಗೈಡೆನ್ಸ್ ಸಿಕ್ಕವು. ಸೊ ಎಲ್ಲನೂ ತೊಗೊಂಡು ಅಪ್ಗ್ರೇಡ್ ಮಾಡ್ಕೊಳ್ರಿ. Thank you for being with me, Awaken Tarot with Nikitha. Kannada ಒಳಗೆ ದಿನಾ ಡೈಲಿ ಕನ್ನಡ ಒಳಗೆ tarro ಸಿಗ್ತೈತಿ, ಅಪ್ಗ್ರೇಡ್ ಮಾಡ್ಕೊಳ್ರಿ. ನ್ಯೂಮರಾಲಜಿ ಅನಾಲಿಸಿಸಿಗೆ ಯಾರಿಗೇನು ಬೇಕಲ್ಲ, ಹಾಂ, ಪ್ರತಿಯೊಂದು ಎಲ್ಲ ಸ್ಟಕ್ ಸ್ಟಕ್ ಆಗ್ತದೆ ನನ್ನ ಜೀವನದಾಗ. ನನ್ನ ರಿಲೇಷನ್ಶಿಪ್ ಯಾಕೆ ಸರಿ ಇಲ್ಲ, ನನ್ನ ಕರಿಯರ್ ಒಳಗೆ ನನಗೆ ಯಾಕೆ ಚಲೋ ಆಗಾಕತ್ತಿಲ್ಲ, ನಮ್ಮ ಮದ್ವೆ ಯಾಕೆ ಲೇಟ್ ಆಗ್ತದವು, ನಮಗೆ ಮಕ್ಳು ಯಾಕೆ ಆಗಾಕತ್ತಿಲ್ಲ, ಹಂಗೆ ಉದಾಹರಣೆಗಳೆಲ್ಲ. ನನಗೆ ಯಾವ ಜಾಬ್ ಒಳ್ಳೇದು, ಯಾವ ಜಾಬ್ ನಾ ಹೋದ್ರೆ ನನಗೆ ಒಳ್ಳೇದಾಕತಿ, ನಾ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನನಗೆ ದುಡ್ಡು ಬರ್ತೈತಿ. ನಿಮ್ಗೆ 10 ಹಲವಾರು ಪ್ರಶ್ನೆಗಳಿರ್ತವೆ, ಎಲ್ಲದಕ್ಕೂ ಎಲ್ಲ ಆನ್ಸರ್ ಸಿಗ್ತೈತಿ. ಯಾರಿಗಂದ್ರೆ ಅನಲೈಸ್ ಮಾಡ್ಕೋಬೇಕು ಅನಿಸುತ್ತಲ್ಲ ಅವ್ರು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಕನೆ. ಅಲ್ಲಿವರೆಗೂ take care of yourself and be happy always, and thank you so much. Thank you, thank you.